ಚಾಣಕ್ಯ ಛಲ, ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನಮಸ್ಕಾರ ಕರ್ನಾಟಕ ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನ ಯರಗೊಪ್ಪ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬಾದಾಮಿ ತಾಲೂಕಿನ ಒಂದು ಸಂಘರ್ಷ ಸಮಿತಿಯವರು ಇಂದು ಒಂದು ಪ್ರತಿಭಟನೆ ಕಾರ್ಯಕ್ರಮ ಮಾಡ್ತಾರೆ. ಏನು ಪ್ರತಿಭಟನೆ ಕಾರ್ಯಕ್ರಮ ಅಂತಂದರೆ, ಬಾಗಲಕೋಟೆಗೆ ಹೋಗುವ ರಸ್ತೆಯಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಒಂದು ವಸತಿ ಶಾಲೆ ಮತ್ತು ಎಲ್ ಐ ಸಿ ಕಚೇರಿಯಲ್ಲಿ ಈಗಾಗಲೇ ಸರ್ಕಾರ ನಿಗದಿಪಡಿಸುವಂಥ ಬಸ್ ಸ್ಟ್ಯಾಂಡ್ ನಿಲುಗಡೆ ಇದೆ. ಆ ನಿಲುಗಡೆಗೆ ಇವತ್ತಿನ ದಿವಸ ಶಾಲಾ ಮಕ್ಕಳಿಗೆ ಶಾಲೆಗೆ ಹೋಗೋದಕ್ಕಾಗಲಿ ಅಥವಾ ಅದೇ ಎಲ್ ಐ ಸಿಗೆ ಹೋಗುವಂಥದ್ದು ಬಸ್ ಸ್ಟ್ಯಾಂಡ್ನಿಂದ ಸಕ್ರಿಯವಾಗಿ ಸುಮಾರು ಎರಡೂವರೆ ಕಿಲೋಮೀಟರ್ ದೂರದಲ್ಲಿರ್ತ ಮಕ್ಕಳು ಇವತ್ತಿನ ದಿವಸ ಶಾಲೆಗೆ ಬರಬೇಕಲ್ಲ, ಸಿಟಿಗೆ ಬರಬೇಕಲ್ಲ. ವಸತಿ ಶಾಲೆಯಿಂದ ಅಂದರೆ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳಿಂದ ಬಾಲಿಕ ಬಾಲಕರಲ್ಲ, ಇಲ್ಲಿ ಹುಡುಗರ ಹಾಸ್ಟೆಲ್, ಅಲ್ಲಿಂದ ಇಲ್ಲಿವರೆಗೆ ಬರಬೇಕಂತಂದರೆ ಕನಿಷ್ಠ ಎರಡೂವರೆ ಕಿಲೋಮೀಟ್ರ್ ಬೈ ವಾಕ್ ನಡ್ಕೊತ ಬರೋದು ತೊಂದರೆ ಆಗ್ತಾ ಇದೆ, ಎಲ್ ಐ ಸಿಗೆ ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ. ಹೀಗಾಗಿ ಜನಗಳಿಗೆ ಅಸ್ವಸ್ಥ ಆಗಿದೆ. ಈಗಾಗಲೇ ಸರ್ಕಾರ ಏನು ನಿಲುಗಡೆ ಅಂತ ಮಾಡಿ ಅದಕ್ಕೆ ಬಸ್ ಸ್ಟ್ಯಾಂಡನ್ನು ಕಟ್ಟಿನಿ, ಇವತ್ತು ಯಾವ ಬಸ್ಸುಗಳು ನಿಲ್ತಾ ಇಲ್ಲ. ಅದರಲ್ಲಿ ವಿಶೇಷವಾಗಿ ಈ ಒಂದು ಶಕ್ತಿ ಯೋಜನೆ ಬಂದ ಮೇಲೆ ಶಾಲಾ ಮಕ್ಕಳಿಗಂಕ್ರ ಸಿಕ್ಕಾಪಟ್ಟೆ ತೊಂದರೆ ಆಗ್ತದೆ. ಕೇವಲ ಇವ್ರದ್ದು ಒಂದೇ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಂಥ ಶಾಲಾ ಮಕ್ಕಳಿಗೆ ಶಕ್ತಿ ಯೋಜನೆ ಬಂದ ಮೇಲೆ ಕಂಡಕ್ಟರ್ ಆಯಿತು, ಡ್ರೈವರ್ ಆಯಿತು, K S R T C ಅವರು ಬಸ್ ಸ್ಟಾಪಿಗೆ ಎಲ್ಲಿ ಪರ್ಟಿಕ್ಯುಲರ್ ಬಸ್ ಸ್ಟಾಪ್ ಅದೋ ಬಸ್ಗೆ ಬಸ್ ಸ್ಟಾಪ್ ನಿಲ್ಸಂಗೇ ಇಲ್ಲ, ಅಂದರೆ ನಿಲ್ಸಂಗೇ ಇಲ್ಲ ಬಸ್ಗಳನ್ನು. ಈ ಒಂದು ಉದ್ದೇಶನ ಇಟ್ಟುಕೊಂಡು ನಮ್ಮಲ್ಲಿ ಬಾದಾಮಿಯ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಎಲ್ ಐ ಸಿಗೆ ಹೋಗುವಂತಾಗಿರ್ಬೋದು. ಸುಮಾರು ಎರಡು ಕಿಲೋ ಎರಡೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ ತೊಂದರೆ ಆಗ್ತಾ ಇದೆ ಅನ್ನುವಂಥ ದೂರದೃಷ್ಟಿಯಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಈ ಒಂದು ಪ್ರತಿಭಟನೆ ಮಾಡಿ ಒಂದು ವಿಭಾಗೀಯ ನಿಯಂತ್ರಣ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯವರಿಗೆ ಒಂದು ಮನವಿ ಮಾಡಿದ್ದಾರೆ. ದಯಮಾಡಿ ನಮ್ಮ ಮಕ್ಕಳಿಗೆ ಒಂದು ಒಳ್ಳೇದು ಮಾಡಿ, ಅವ್ರಿಗೆ ಸಹಾಯ ಮಾಡಿ ಅಂತ ಹೇಳಿ ಒಂದು ಇವತ್ತೊಂದು ಹೋರಾಟವನ್ನು ಮಾಡಿದ್ದಾರೆ. ಅದಕ್ಕೆ ಅಧಿಕಾರಿಗಳು ಸ್ಪಂದಿಸಿ ಸರ್ಕಾರದ ಬಸ್ ನಿಲ್ದಾಣಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನುವಂಥ ದೂರದೃಷ್ಟಿಯೊಳಗೆ ತಾಲೂಕಾ ಅಧ್ಯಕ್ಷರಾದಂಥ ರವಿ ರವಿ ಅಬ್ಬಿಗೇರವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ನಡೆದಿದೆ.
ಎರಡು ಎರಡೂವರೆ ಕಿಲೋಮೀಟ್ರ್ ಆಗತ್ತೆ ಸರ್. ಪ್ರತಿಯೊಬ್ಬ ಪೆಟ್ರೋಲ್ ಬಂಕ್ ಹತ್ರ ನಮ್ದು ಹೆಚ್ಚುವರಿಯಾಗಿ ಎಸ್ ಸಿ ಎಸ್ ಟಿ hostel ಇದೆ ಸರ್. ಪಕ್ಕದಲ್ಲೇ ಎಲ್ I C office ಇದೆ. ಅಲ್ಲಿ ಬಸ್ ಸ್ಟಾಪ್ ಅಂತ ಬೋರ್ಡ್ ಹಾಕಿ ಉದ್ಘಾಟನೆ ಕೂಡ ಮಾಡಿದ್ದಾರೆ. ಮೊದಲು ಇದಕ್ಕೆ ಮುಂಚೆನೇ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ತೊಂದರೆ ಆಗೋ ಕಾರಣ ಇದಕ್ಕೆ ಮುಂಚೆನೇ ವಾರ್ಡನ್ಗೂ ಕೂಡ ಬಂದು ಕಂಡಾಗಿದ್ದಾರೆ, ಪ್ರಿನ್ಸಿಪಲ್ ಕೂಡ ಮಾಡಿದ್ದಾರೆ.
ಅದಕ್ಕೆ ಅಧಿಕಾರಿಗಳು, ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯವರು, ಬದಾಮಿಯವರು, ಈ ಘಟಕದವರು ಬಂದು ಅವರ ಮನವಿಯನ್ನು ಸ್ವೀಕರಿಸಿ ಖಂಡಿತವಾಗಿಯೂ ಈ ಒಂದು ಸಮಸ್ಯೆಯನ್ನು ಮಕ್ಕಳಿಗೋಸ್ಕರ ಬಸ್ ನಿಲ್ಲದೇ ಇರುವುದನ್ನು ಖಂಡಿತವಾಗಿ ಆ ಸ್ಥಳದಲ್ಲಿ ಬಸ್ ನಿಂದಿರಿಸಿ ಮಕ್ಕಳಿಗೆ ಒಳ್ಳೆಯದಾದಂಥ ಕೆಲಸ ಮಾಡ್ತೀವಿ ಅಂಥೇಳಿ ಇವರ ಹೋರಾಟಕ್ಕೆ ಇಂಪ್ಯಾಕ್ಟಾಗಿ ಅವರು ಭರವಸೆಯನ್ನು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಇಂದು ವಿಶೇಷ ವರದಿಯನ್ನು ಚಾಣಕ್ಯ ನ್ಯೂಸ್ ವರದಿ ಮಾಡ್ತಾ ಇದೆ.
ಇದಕ್ಕೆ ಮುಂಚೆ ವಿದ್ಯಾರ್ಥಿಗಳು ಕೂಡ ಬಂದ ಕಾರಣ ಬಸ್ ಸ್ಟಾಪ್ ಮಾಡಿ ಅಂತ ಹೇಳಿದ ಕಾರಣ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಬಂದಿತ್ತು ಕೂಡ ಬಂದು ನಿಮ್ಮ ಇಲ್ಲಿ ಮಟ್ಟ ಡಿಪೋ ಮಟ್ಟ ಬಂದು ಅದಕ್ಕೆ ಯಾವುದೇ ಥರದ ಸರಿಯಾಗಿ ಎರಡು ದಿನ ಸ್ಟಾಪ್ ಮಾಡಿ ಹೊಳ್ಳಿ ಮೂರನೇ ದಿವಸಕ್ಕೆ ಸ್ಟಾಪ್ ಮಾಡೋದಿಲ್ಲ ಸರ್. ನನಗೇನಾಗುತ್ತೆ ಅಂದ್ರೆ ಹಲಿಗೆ ಉತ್ತರ ಕೊಡ್ತಾರೆ, ಎರಡು ದಿವ್ಸ ಚಾಲು ಮಾಡೋದು, ಮೂರು ದಿವ್ಸ ಬಂದ್ ಮಾಡೋದು. ಹಿಂಗೆ ಯಾಕೆ ಮಾಡ್ತಾರೆ ಸರ್? ಸ್ಟಾಪ್ ಐತಲ್ಲ ಸರ್ ಅದು ಸರ್. ವಿದ್ಯಾರ್ಥಿಗಳು ಮುಂದಿನ ಈ ದೇಶದ ಭವಿಷ್ಯದ ಭವಿಷ್ಯ ಅಂತಾರೆ. ಮತ್ತು ಆ ವಿದ್ಯಾರ್ಥಿಗಳು ಈ ಥರ ತೊಂದರೆ ಆಗತೈತಿ.
ಧನ್ಯವಾದಗಳು.
ಮತ್ತು ಹೇಳಿದ್ರಂದ್ರೂ ಅದನ್ನು ಯಾರು ಸ್ಪಂದಿಸೋವಲ್ರು. ಸರಿಯಾದಂಗೆ ಅದನ್ನು.
ಜವಾಬ್ದಾರಿನೂ ತೊಗೊಳವಲ್ರು. ಆ ರಾಜಕಾರಣಿಗಳು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಇವನು ಇವತ್ತು ಇವ ಈಗಿನ ಯೂತ್ಸೇ ಮುಂದಿನ ಒಂದು ಈ ದೇಶದ ಆಸ್ತಿ ಅಂತಾರೆ. ಆ ಯೂತ್ಸ್ ಕಷ್ಟದಾಗ ಅದಾರೆ. ದಿನನಿತ್ಯನೂ ಕ್ಲಾಸ್ ಹಾಕ್ತಾರೆ, ಎಕ್ಸ್ಟ್ರಾ ಕ್ಲಾ ಕ್ಲಾಸ್ ಹಚ್ತಾರೆ, ಕ್ಲಾಸ್ ಹಾಕ್ತಾರೆ. ಊಟಕ್ಕೆ ಬರ್ಬೇಕಾದ್ರೆ ಅವ್ರು ಅಲ್ಲಿದ್ರೆ ಅಲ್ಲಿ ಬರ್ಬೇಕು, ಮಾರ್ಕೆಟ್ ಬರ್ಬೇಕಾದ್ರೆ ಪೆನ್ ತರ್ಬೇಕಾದ್ರೂ ಊರಿಗೆ ಬರ್ಬೇಕು. ಏದೋ ಏನೋ ಕರ್ಕೊಂಡು ಮೊನ್ನೆ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಏನಾಯ್ತು ಸರ್, ಹತ್ಯಾರ ಸರ್, ಹತ್ತಿದ ಅವ್ರಿಗೆ ಪಾಸ್ ಐತಿ, ಏ ನೀ ಅಲ್ಲಿ ಆಲ್ಗಲ್ಲಿಗೆ ಹೋಗಿ ಕಟ್ಟ ಅಲ್ಲಿ ಇಳಿಸ್ತಾರೆ ಸರ್. ಪಾಪ ಅಲ್ಲಿದ್ರೆ ಮತ್ತೆ ಹೊಳ್ಳಿ ನಡ್ಕೊಂಡ್ ಬರ್ಬೇಕು ಸರ್ ಅವರು. ಅಲ್ಲಿದ್ರೆ ಅವ್ರು ವಿದ್ಯಾರ್ಥಿಗಳು ನಡ್ಕೊಂಡ್ ಬರ್ಬೇಕು. ಇಲ್ಲಿ ಕಾಲೇಜ್ ನೋಡಿದ್ರೆ ಎರಡು ಮೂರು ನಾಲ್ಕು ಕಿಲೋಮೀಟರ್ ಕಾಲೇಜ್ ಐತಿ ಸರ್. ಆ ಕಾಲೇಜಿನ ಬಸ್ ನಿಲ್ದಾಣ ಐತಿ, ಅಲ್ಲಿ ಕೂಡ ಸ್ಟಾಪ್ ಮಾಡಲ್ಲ ಅಂತ. ನಂಗೆ ಎಕ್ಸ್ಪ್ರೆಸ್ ಬೇಡ ಸರ್, ನೀವೆಲ್ಲ ವಿದ್ಯಾರ್ಥಿಗಳು ಬರಲ್ಲ.
ನಾನು ಘಟಕ ವ್ಯವಸ್ಥಾಪಕರು ಬದಾಮಿ ಎ ಕೋರಿ. ಈ ತಾನೇ ತಾವು ಒಂದು ಮನವಿ ಕೂಡ ಕೊಟ್ಟಿದ್ರಿ. ಆ್ಯಕ್ಚುಲಿ ನಮ್ಮ ಗಮನಕ್ಕೂ ಇರಲಿಲ್ಲ. ನಾವು ಯೂಸ್ವಲ್ ಆಗಿ ಅಲ್ಲಿ ಎಲ್ ಐ ಸಿ ಮತ್ತು ಎಸ್ ಎಸ್ ಟಿ ಹಾಸ್ಟೆಲ್ ಹತ್ರ ಸ್ಟಾಪ್ ಐತಿ, ನಮ್ಮ ಜನ ಅರಿವಿ ಕರ್ಕೊಂಡು ಹೋಗುದು ಹಚ್ಕೊಂಬಾರ್ದು ಅಂತ ನನಗೆ ಗಮನಕ್ಕೆ. ಬಟ್ ಈ ರೀತಿ ತೊಂದರೆ ಆಗಿರೋದು ನನಗೂ ಹೊಸದ ಗೊತ್ತಾಗಿರಲಿಲ್ಲ. ನಾನು ಕೂಡ ಒಬ್ಬ ಗ್ರಾಮೀಣ ಪ್ರದೇಶದ ಹುಡುಗನಾಗಿರೋದ್ರಿಂದ, ನಾ ಏನು ಅಮೇರಿಕದವ ಅಲ್ಲ, ಹರಿಯಾಣದವ ಅಲ್ಲ, ನಾನು ಒಂದು ಹಳ್ಳಿಯವ.
ಮುಂದ್ಕಂತ ಬಾ, ನೀ ಮುಂದಕ್ಕೆ ಬಾ ರವಿ.
ಹಳ್ಳಿ ಹುಡುಗರಿಗೆ ಏನು ಪರಿಸ್ಥಿತಿ ಅನ್ನೋದು ನನಗೆ ಅರಿವದ. ಕಿಸೆದಾಗ ಹತ್ತು ರೂಪಾಯಿ ಇರಂಗಿಲ್ಲ, ನಡೀದು ಕಾಲ್ನಡಿಗೆ ಇವೆಲ್ಲ ಇರ್ತವೆ. ನಾನು ಇದು ನನ್ನ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಈ ಸಮಸ್ಯೆ. ಈ ಸಮಸ್ಯೆ ನಾನು ಅತಿ ಶೀಘ್ರವಾಗಿ ನಾಳಿಂದನೇ ನಮ್ಮ ಒಬ್ಬ ಕಂಟ್ರೋಲರ್ನ ಹಾಕಿ ಅಲ್ಲಿ ಬಸ್ಗಳು ತಲುಪಿಸುವಂಥ ಕೆಲಸ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮುಂಬರುವ ದಿನಗಳಲ್ಲಿ ಇದು ಯಾವುದೇ ಥರದ ಈ ಥರ ಅಚಾತುರ್ಯವಾದ ಘಟನೆ ಆಗಲಾರ್ದಂಗೆ ನಾನು ನೋಡ್ಕೊಂಡು ಜವಾಬ್ದಾರಿ ನನ್ನದ. ನಮ್ಮ ಇನ್ಸ್ಪೆಕ್ಟರ್ ಇರ್ತಾರೆ, ನಮ್ಮ ಕಂಟ್ರೋಲ್ ಇರ್ತಾರೆ. ದಯವಿಟ್ಟು ನೀವು ಬಂದಾಗ ತರಲಿಲ್ಲ ಅಂದರೆ ಒಬ್ರು ಯಾರೋ ಒಬ್ರು ಬಂದು ಸ್ಕೂಲು ತಪ್ಪಿಸ್ಬಾರ್ದು, ಕ್ಲಾಸ್ಗಳು ತಪ್ಪಿಸ್ಬಾರ್ದ್ರಿ. ಒಬ್ರಿಬ್ರು ಯಾರೋ ಬಂದು ನನಗೆ ಹೇಳಿದ್ರಂದ್ರೆ ಯೂಸ್ವಲ್ ಗಾಡಿ ನಂಬರು ಯಾವ ಡಿಪೋ ಸಂಬಂಧಪಟ್ಟಿದ್ದು ಅಷ್ಟು ಹೇಳಿದ್ರೆ ಅವ್ರು ಕರೆದು ಅವ್ರಿಗೆ ಏನೇನೋ ಮಾಡಬೇಕು ನಾವು ಕ್ರಮ ಜರುಗಿಸ್ತೀನಿ. ಅದೇ ಎಳ್ಳೆ ಮಾತಿಲ್ಲ. ತಾವು ಯಾವುದು ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡಲಾರ್ದೆ ನಿಮ್ಮ ಶಿಕ್ಷಣದ ಕಡೆಗೆ ಒತ್ತು ಕೊಡಬೇಕು. ಹೇಳಿದ್ರು ಬ್ರದರ್, ಹೇಳಿದ್ರು ಈ ಶಿಕ್ಷಣವು ಒಂದು ದೇಶದ ಅಮೂಲ್ಯವಾದ ಆಸ್ತಿ. ಶಿಕ್ಷಣ ಇದ್ರೇ ನಾವು ನೀವೆಲ್ಲ. ಸೊ ಇದನ್ನ ನಾವು ಯಾವ ಮಕ್ಕಳಿಗೂ ತೊಂದರೆ ಆಗಬಾರ್ದು, ಯಾವ ವಿದ್ಯಾರ್ಥಿಗೂ ತೊಂದರೆ ಆಗಬಾರ್ದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಯಾವತ್ತೂ ನಿಮ್ಮ ಜೊತೆ ಕೈ ಜೋಡಿಸ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.